ಜನಸೇವಕ ಸುದ್ದಿವಾಹಿನಿಯ ಸಮಸ್ತ ವೀಕ್ಷಕರಿಗೆ ಸ್ವಾಗತ. ಸುದ್ದಿ ಮೂಡಲಬಾಗಿಲು ಮುಳಬಾಗಿಲು. ಮುಳಬಾಗಿಲು ತಾಲೂಕಿನ ರೋಟರಿ ಕ್ಲಬ್ ಬೆಂಗಳೂರು ಕೋರಮಂಗಲ ಗ್ರಾಮ ವಿಕಾಸ ಮತ್ತು ರೋಟರಿ ಸಂಸ್ಥೆ ಕೋಲಾರ ಲೇಕ್ ಸೈಡ್ ಸಹಯೋಗದಲ್ಲಿ ರೋಟರಿ ಸೆಂಟ್ರಲ್ ಮುಳಬಾಗಿಲು ಕಚೇರಿಯಲ್ಲಿ ಕಾರ್ಡಿಯಾಲಜಿಕಲ್ ಸೊಸೈಟಿ ಆಫ್ ಇಂಡಿಯಾ ತಾಲೂಕಿನ ಮಹಿಳಾ ವಿದ್ಯಾರ್ಥಿಗಳಿಗೆ ಕಾರ್ಡಿಯಾಕ್ ಅಟ್ಯಾಕ್ ನಂತರ ತುರ್ತು ಪರಿಸ್ಥಿತಿಯಲ್ಲಿ ಸಿಪಿಆರ್ ಅನ್ನು ಹೇಗೆ ಮಾಡಬೇಕು ಮತ್ತು ಅದರ ಅವಶ್ಯಕತೆ ಎಷ್ಟಿದೆ, ಜೀವನ ಅತ್ಯಂತ ಅಮೂಲ್ಯವಾದುದಾಗಿದ್ದು ಮತ್ತೊಬ್ಬರ ಜೀವ ಉಳಿಸುವುದರಲ್ಲಿ ಸಿಪಿಆರ್ ಹೇಗೆ ಸಹಾಯ ಮಾಡುತ್ತದೆ ಎಂಬುದನ್ನು ತಾಲೂಕಿನ ಮಹಿಳಾ ವಿದ್ಯಾರ್ಥಿಗಳಿಗೆ ಉಚಿತವಾಗಿ ಈ ತರಬೇತಿಯನ್ನು ನೀಡುವ ಮೂಲಕ ಕಾರ್ಡಿಯಾಕ್ ಅಟ್ಯಾಕ್ ಆದರೆ ಅಂತಹ ಸಂದರ್ಭದಲ್ಲಿ ಅನುಸರಿಸಬೇಕಾದಂತಹ ಮುನ್ನೆಚ್ಚರಿಕಾ ಕ್ರಮಗಳನ್ನು ಪ್ರಾಯೋಗಿಕವಾಗಿ ವಿದ್ಯಾರ್ಥಿಗಳಿಗೆ ತರಬೇತಿ ನೀಡಿದರು. ಈ ಸಂದರ್ಭದಲ್ಲಿ ಮಹಿಳಾ ವಿದ್ಯಾರ್ಥಿಗಳಿಗೆ ಇದರ ಜೊತೆಗೆ ವಿವಿಧ ಕೌಶಲ್ಯಗಳ ಅಭಿವೃದ್ಧಿಗಾಗಿ ಮೂರು ತಿಂಗಳ ವಿಶೇಷ ಉಚಿತ ತರಬೇತಿಯನ್ನು ಸಹ ಒದಗಿಸುವುದಾಗಿ ತಿಳಿಸಿದರು. ಶಿಬಿರದಲ್ಲಿ ಭಾಗವಹಿಸಿ ಪೂರ್ಣಗೊಳಿಸಿದಂತಹ ಶಿಬಿರಾರ್ಥಿಗಳಿಗೆ ಮುಂದಿನ ದಿನಗಳಲ್ಲಿ ಉದ್ಯೋಗ ಅವಕಾಶವನ್ನು ಸಹ ಕಲ್ಪಿಸುವ ಒಂದು ಭರವಸೆಯನ್ನು ನೀಡಿದರು. ಈ ಮೂಲಕ ರೋಟರಿ ಕ್ಲಬ್ ಬೆಂಗಳೂರು ಕೋರಮಂಗಲದ ಪದಾಧಿಕಾರಿಗಳು ತಾಲೂಕಿನ ವಿದ್ಯಾವಂತ ನಿರುದ್ಯೋಗಿಗಳ ಪಾಲಿಗೆ ಬೆಳಕನ್ನು ನೀಡುವ ಕಾಯಕದಲ್ಲಿ ಮುಂದಾಗಿದ್ದು, ಪ್ರಮುಖವಾಗಿ ರೋಟರಿ ಕ್ಲಬ್ ಬೆಂಗಳೂರು ಕೋರಮಂಗಲ ಗ್ರಾಮ ವಿಕಾಸ ಮತ್ತು Rotary Kolar Lake Side, Rotary Central Mulbagal ಸಂಸ್ಥೆಯು ಮುಂದಾಗಿರುವುದು ಶ್ಲಾಘನೀಯವಾಗಿದೆ.
दैवताय गुरुकुलस्थायिने गुरुविक्रमाय गुह्यप्रवराय गुरवे गुणगुरवे गुरुदैत्यकलक्षेत्रे गुरुधर्म सदाराध्याय गुरुपुत्रपरित्रात्रे गुरुपाखण्डकण्टकाय गीतसाराय गीततत्त्वाय गीतगोत्राय धीमहि गूढगुल्फाय गन्धमत्ताय गौरीतनाय धीमहि ताय वक्रतुण्डाय गौरीतनयाय धीमहि गजेशानाय बालचन्द्राय श्रीगणेशाय धीमहि।
ಎಲ್ರಿಗೂ ನಮಸ್ಕಾರ. ಏನು ಇವತ್ತು ರೋಟರಿ ಬೆಂಗಳೂರು ಕೋರಮಂಗಲ ಮತ್ತು ಕೋಲಾರ ರೋಟರಿ ಲೇಕ್ಸೈಡು ಮತ್ತು ಮುಳಬಾಗಿಲು ರೋಟರಿ ಸೆಂಟ್ರಲಿಂದ ಇವತ್ತು ನಮ್ಮ ಮುಳಬಾಗಿಲು ರೋಟರಿ ಕ್ಲಬ್ಬಿನ ಒಂದು ಈ ಪ್ರೋಗ್ರಾಮ್ ಇಟ್ಕೊಂಡಿದ್ದಾರೆ. ಈ ಪ್ರೋಗ್ರಾಮ್ಗೆ ಮೂರು ರೋಟರಿ ಕ್ಲಬ್ನ ಸಹಾಯದಿಂದ ಇವತ್ತು ಒಂದು ಮಕ್ಕಳಿಗೆ ಒಂದು ಆರ್ಟ್ ಬಗ್ಗೆ ಯಾವ ಥರ ಅಂತ ನಮ್ಮ ಗಡಿ ಭಾಗದಲ್ಲಿ ಗಡಿ ಭಾಗದಲ್ಲಿ ಈ ಸಲ ಇದೇ ನಾನು ಫಸ್ಟ್ ನೋಡಿರೋದು. ಇಂಥ ಒಂದು ತಿಳುವಳಿಕೆ ಕೊಟ್ಟಂಥ ನಮ್ಮ ಬ್ಯಾಂಗ್ಳೂರು ಕೋರಮಂಗಲ ಮತ್ತು ಕೋಲಾರ ರೋಟರಿ ಅವರಿಂದ ಅವ್ರಿಗೆ ಫಸ್ಟ್ ನಾವು ಅಭಿನಂದನೆಗಳು ಸಲ್ಲಕ್ಕೆ ಹೇಳ್ತೀನಿ. ಯಾಕಂದರೆ ಇಂಥ ಒಂದು ಪ್ರೋಗ್ರಾಮ್ ಇಟ್ಟಿರೋದು ನಾವು ಇಲ್ಲಿ ಸುಮಾರು ವರ್ಷಗಳಿಂದ ರೋಟರಿ ಇದರಲ್ಲಿ ಅನೇಕ ಒಂದು ಗಡಿ ಭಾಗದಲ್ಲಿ ನಾವು ಮಾಡ್ತಾ ಇದ್ದೀವಿ. ಇಂಥ ಒಂದು ನಮಗೆ ಒಂದು ನಲವತ್ತು ಮಕ್ಕಳಿಗೆ ತಿಳಿಸಿದ್ರೆ ತಾಲೂಕಲ್ಲ ಡಿಸ್ಟಿಕ್ಗೆ ನಾಳೆ ದಿವಸ ಎಲ್ರಿಗೂ ಗೊತ್ತಾಗುತ್ತೆ. ನಮ್ಮ ಮಕ್ಕಳು ಎಲ್ರಿಗೂ ಹೋಗಿ ಹೇಳ್ತಾರೆ, ಈ ಥರ ಮಾಡಿದ್ರೆ ಎಮರ್ಜೆನ್ಸಿಗೆ ನಾವು ಡಾಕ್ಟ್ರವ್ರಿಗೂ ಹೋಗು ಎಮರ್ಜೆನ್ಸಿ ಮಾಡಿದಾಗ ನಮ್ಗೆ ಯಾವುದೂ ಪ್ರಾಬ್ಲಮ್ ಆಗಲ್ಲ ಅಂತ. ಒಂದು ಒನ್ ಅವರ್ ಟೂ ಅವರ್ಸ್ ಇರುತ್ತೆ, ಅದೇನು ಪ್ರಾಬ್ಲಮ್ ಇಲ್ಲ. ಅಂಥ ಟೈಮಲ್ಲಿ ಇಂಥ ಒಂದು ಕೆಲಸ ಮಾಡಿದಾಗ ಒಳ್ಳೆಯ ಒಂದು ಇದಾಗುತ್ತೆ. ಇದಕ್ಕೆ ಬಂದು ನಮ್ಮ ಗಡಿ ಭಾಗದಲ್ಲಿರುವಂತಹ ನಮ್ಮ ರೋಟರಿ ಕ್ಲಬ್ ಕೂಡ ಬಂದು ಈ ಥರ ಒಂದು ತಿಳುವಳಿಕೆ ಕೊಟ್ಟಿದ್ದಾರೆ, ಒಳ್ಳೆಯದು. ಇಂಥದನ್ನು ನಮಗೆ ತಿಳಿಸ್ಕೊಟ್ಟಿದ್ದಾರೆ. ಇವು ಇದನ್ನು ನಾವು ಉಪಯೋಗಿಸ್ಬೋದು, ಇನ್ನೂ ನಾಲ್ಕು ಮಕ್ಕಳಿಗೆ ತಿಳಿಸ್ಬೋದು, ಇನ್ನೂ ನಾಲ್ಕು ಕಡೆ ಕ್ಲಬ್ಗಳು ತಿಳಿಸ್ಬೋದು. ತಿಳಿಸಿದ ಒಂದು ಒಳ್ಳೆಯದಾಗತ್ತೆ, ಆರೋಗ್ಯಕ್ಕೆ ಒಂದು ಒಳ್ಳೆಯದಾಗತ್ತೆ ಅಂತೇಳಿ ಇವತ್ತೆಲ್ಲರೂ ಬಂದು ಇವತ್ತು ಈ ಪ್ರೋಗ್ರಾಮನ್ನು ಇದು ಮಾಡೋದಕ್ಕೆ ಎಲ್ರಿಗೂ ನಮ್ಮ ರೋಟರಿ ಕ್ಲಬ್ಬಿಂದ ನಿಮ್ಗೆಲ್ರಿಗೂ thanks ಹೇಳ್ತಾ ನಾಲ್ಕು ಮಾತನ್ನು ಮುಗಿಸ್ತೀನಿ.